ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಸ್ನೇಹಿತರೆ, ನಾನು ಈಗಾಗಲೇ ನಿಮ್ಮ ಜೊತೆ ನಾನು ಒಂದು ಹೊಸ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ, ಫುಡ್ ಬಿಸ್ನೆಸ್ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಅಲ್ವಾ. ನೀವೆಲ್ಲ ತುಂಬ ಜನರು ನನಗೆ ಅಭಿನಂದನೆಗಳನ್ನು ಹೇಳಿದ್ದೀರಿ, ಹಾಗೆ ತುಂಬ ಜನ ಆರ್ಡರ್ ಮಾಡಿ ಸಪೋರ್ಟ್ ಕೂಡ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಕೂಡ ಈ ವಿಡಿಯೋದ ಮೂಲಕ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನಲ್ಲಿ ನಾನು ನನ್ನ ಈ ಬಿಸ್ನೆಸ್ನಲ್ಲಿ ನಾನು ಯಾವ್ಯಾವ ತಿಂಡಿಗಳನ್ನು ಮಾಡಿರ್ತೀನಿ ಅನ್ನೋದನ್ನು ಕೂಡ ದಿನಾಲೂ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ನಾನು ಅವತ್ತಷ್ಟೇ ಆರ್ಡ್ರ್ ಬಂದ ನಂತರ ನಾನು ಯಾವುದೇ ತಿಂಡಿಗಳನ್ನಾದರೂ ಕೂಡ ಮಾಡಿ ನಾನು ತಾಜಾ ಮಾಡಿ ಹಾಗೆಯೇ ನಾನು ಅವತ್ತೇ ಕೊರಿಯರ್ ಮಾಡ್ತೀನಿ. ಯಾಕೆಂದರೆ ನಾನು ತುಂಬ ದಿನಗಳ ಕಾಲ ಮಾಡಿರುವಂಥ ತಿಂಡಿಗಳನ್ನು ಸ್ಟಾಕ್ ಮಾಡಿ ಅದನ್ನು ಯಾವತ್ತೂ ನಾನು ಯಾವುದೇ ಕಸ್ಟಮರಿಗೂ ನಾನು ಅದನ್ನು ಕಳಿಸೋದಿಲ್ಲ. ಅದಕ್ಕೋಸ್ಕರ ನಾನು ದಿನಾಲೂ ಎಷ್ಟು ಆರ್ಡ್ರ್ ಬರುತ್ತೋ ಅಷ್ಟಷ್ಟೇ ತಿಂಡಿಗಳನ್ನು ಮಾಡಿ ನಾನು ಸೇಲ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನನ್ನ ಈ ಫುಡ್ ಪ್ರಾಡಕ್ಟ್ನಲ್ಲಿ ಏನೇನು ತಯಾರಾಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ನೋಡಿ, ಮಿಕ್ಸ್ಚರ್ ತಯಾರಾಗುತ್ತೆ. ಈ ತರಹ ಮಂಡಕ್ಕಿ ಒಗ್ಗರಣೆ ಅಂತ ಹೇಳ್ತೀವಿ, ಅಂದರೆ ಈ ಚುರುಮುರಿಯ ಒಗ್ಗರಣೆ, ಇದು ಕೂಡ ತುಂಬ ಕ್ರಿಸ್ಪಿಯಾಗಿ ತಯಾರಾಗುತ್ತೆ. ಮಿಕ್ಸ್ಚರ್ ಅಂತೂ ತುಂಬ ಜನರಿಗೆ ಇಷ್ಟವಾಗಿ ತುಂಬ ಜನರು ಮತ್ತೆ ಮತ್ತೆ ಆರ್ಡ್ರ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನನ್ನ ಈ ಹೋಮ್ ಪ್ರಾಡಕ್ಟ್ನಲ್ಲಿ ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಬೋದು. ನೋಡಿ, ನಾನು ಈ ತರಹ ಸೀಲ್ ಮಾಡಿ ಎಲ್ಲರಿಗೂ ನಾನು ಕಳಿಸ್ಕೊಡ್ತೀನಿ. ನೋಡಿ, ಇದೆಲ್ಲ ನೋಡಿ ಆರ್ಡರಿಗೆ ಅಂತ ನಾವೆಲ್ಲ ರೆಡಿ ಮಾಡಿರುವಂಥ ಪ್ಯಾಕೆಟ್ಗಳು. ಈ ತರಹ ನಾವು 250 ಗ್ರಾಮ್ದು ಬೇಕಾದರೆ 250 ಗ್ರಾಮು, 250 ಗ್ರಾಮು ಅಂತ ನಾವು ಪ್ಯಾಕ್ ಮಾಡ್ತೀವಿ. ಹಾಗೆಯೇ ಅರ್ಧ ಕೆಜಿ ಬೇಕಿದ್ದವರಿಗೆ 500 ಗ್ರಾಮ್ ಪ್ಯಾಕೆಟ್ಗಳನ್ನು ಕೂಡ ಮಾಡ್ತೀವಿ. ಈ ಥರ ಪ್ಯಾಕೆಟ್ ಮಾಡಿ ನಾವು ಅದನ್ನು ನಿಮಗೆಲ್ಲ ಕೊರಿಯರ್ ಮೂಲಕ ತಲುಪಿಸ್ತೀವಿ, ಯಾರು ಆರ್ಡ್ರ್ ಮಾಡ್ತಾರೋ ಅವರಿಗೆ. ಹಾಗೆಯೇ ಸ್ವೀಟಲ್ಲೂ ಕೂಡ ತುಂಬ ವೆರೈಟಿ ಇದೆ, ಅದನ್ನು ಕೂಡ ನಾವು ಮಾಡ್ತೀವಿ. ನೋಡಿ, ಈ ತರಹ ಅವಲಕ್ಕಿ ಚುಡುವ ಕೂಡ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಇದೆಲ್ಲವನ್ನು ರೆಡಿಯಾಗಿ ಇದ್ದಿರಲ್ಲ ಮಾಡಿರ್ತೀವಿ. ಹಾಗೆಯೇ ನೋಡಿ, ಈ ಥರ ಬಾಕ್ಸ್ಗಳನ್ನು ನಾನು ತೊಗೊಂಬಂದು ಇಟ್ಕೊಂಡಿದ್ದೀನಿ. ತುಂಬ ಜನ ಅಂದ್ಕೋತಿದ್ದಾರೆ ನಾವು ಯಾವ ಎಣ್ಣೆಯನ್ನು ಉಪಯೋಗಿಸ್ತೀನಿ ಅನ್ನೋ ಅಂತ. ನೋಡಿ, ಈ ಥರ ಬಾಕ್ಸ್ಗಳಲ್ಲಿ ನಾನು ಸನ್ಪ್ಯೂರ್ ಎಣ್ಣೆಯ ಬಾಕ್ಸ್ ಇರುತ್ತೆ, ಕೆಲವೊಂದು ಎಣ್ಣೆಗಳೆಲ್ಲ ಬಾಕ್ಸ್ ಎಲ್ಲ ಇರುತ್ತೆ. ನಾನು ಎಲ್ಲಿ ಈ ರೇಷನ್ಗಳೆಲ್ಲ ತೊಗೋತೀನೋ ಅವ್ರ ಹತ್ರ ನಾನು ಈ ಥರ ಬಾಕ್ಸ್ಗಳನ್ನು ತೊಗೊಬಂದು ಇಟ್ಕೊಂಡು ಅದರಲ್ಲಿ ನಾನು ಪ್ಯಾಕ್ ಮಾಡಿ ಕಳಿಸ್ತೀನಿ. ಯಾಕೆಂದರೆ ಯಾವುದೇ ತಿಂಡಿಗಳು ಕೂಡ ಹಾಳಾಗಬಾರ್ದಲ್ವ, ಅದಕ್ಕೋಸ್ಕರ ನೋಡಿ ಸೀಲಿಂಗ್ ಮಷಿನ್ ಎಲ್ಲ ಇಟ್ಕೊಂಡಿದ್ದೀವಿ ನಾವು. ಹಾಗೆ ನೋಡಿ, ಸ್ವೀಟ್ ಎಲ್ಲ ನಾನು ಈ ಥರ ಬಾಕ್ಸ್ಗಳಲ್ಲಿ ಹಾಕಿ ಕಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಈ ಥರ ಬಾಕ್ಸ್ಗಳನ್ನೆಲ್ಲ ನಾವು ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಸ್ವೀಟ್ ಎಲ್ಲ ಇದರಲ್ಲಿ ಹಾಕಿ ಕಳಿಸಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಈ ಥರ ಪ್ಯಾಕ್ ಮಾಡ್ತೀವಿ. ಹಾಗೆ ನಾವು ಎಣ್ಣೆಯನ್ನು ಯಾವುದು ಉಪಯೋಗಿಸ್ತೀವಿ ಅಂತ ತುಂಬ ಜನರಿಗೆ ಸಂಶಯ ಇದೆ ಅಲ್ವಾ. ನಾನು ಈ ಎಣ್ಣೆಗಳನ್ನು ಕೂಡ ಅಷ್ಟೇ ನಮ್ಮ ಮನೆ ಹತ್ತಿರನೇ ಗಾಣದಿಂದ ಎಣ್ಣೆಯನ್ನು ಕೂಡ ತೆಗಿತಾರೆ. ಆ ಗಾಣದ ಎಣ್ಣೆಯನ್ನು ನಾನು ಉಪಯೋಗಿಸ್ಕೊಂಡು ಈ ಥರ ತಿಂಡಿಗಳನ್ನು ಮಾಡ್ತೀವಿ. ಯಾಕೆಂದರೆ ನಾವು ಮನೆಯಲ್ಲೂ ಕೂಡ ಈ ಥರ ಇದೇ ತಿಂಡಿಯನ್ನು ತಿಂತೀವಲ್ವ, ಅದಕ್ಕೋಸ್ಕರ ನೋಡಿ. ಮತ್ತು ನಾನಿಲ್ಲಿ ಸಾಂಬಾರ್ ಪೌಡರನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. Instant ಸಾಂಬಾರ್ ಪೌಡರ್ ಇದು. ಇದಕ್ಕೆ ನಾನು ಬೇಳೆಗಳನ್ನೆಲ್ಲ ಹಾಕಿ ತಯಾರು ಮಾಡಿರುವಂಥದ್ದು. ಇದನ್ನು ಸಾಂಬಾರು ಮಾಡುವಂಥ ವಿಧಾನವನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಾಂಬಾರು ಕೂಡ ಮಾಡ್ಬೋದು, ರೈಸ್ ಬಾತ್ ಕೂಡ ಮಾಡ್ಬೋದು, ಬಾಕ್ಸ್ಗಳಿಗೆಲ್ಲ ಮಾಡಬೇಕಲ್ವ. ನೋಡಿ, ನಾನಿಲ್ಲಿ ಈ ತರಹ ಸೊಪ್ಪುಗಳು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲವನ್ನು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ತರಕಾರಿಗಳನ್ನು ಕೂಡ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇವೆರಡಕ್ಕೂ ನಾನು ಒಂದೇ ಸಾಂಬಾರು ಮಸಾಲವನ್ನು ಹಾಕಿ ಸಾಂಬಾರನ್ನು ತಯಾರು ಮಾಡ್ತೀನಿ ಮತ್ತು ಈ ರೈಸ್ ಬಾತನ್ನು ಕೂಡ ತಯಾರು ಮಾಡ್ತೀನಿ. ಯಾವುದೇ ತರಕಾರಿ ಅಥವಾ ಸೊಪ್ಪುಗಳನ್ನು ಕೂಡ ನೀವು ಹಾಕಿ ಒಗ್ಗರಣೆ ಮಾಡಿಕೊಂಡು ನಂತರ ಈ ಸಾಂಬಾರು ಮಸಾಲವನ್ನು ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದರಲ್ಲಿ ಉಪ್ಪು ಹುಳಿ ಏನನ್ನು ನಾನು ಹಾಕಿಲ್ಲ, ಆ್ಯಡ್ ಮಾಡಿಲ್ಲ ಸಾಂಬಾರು ಪೌಡರ್ಗೆ. ನೀವು ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಮತ್ತು ಹುಳಿಯನ್ನೆಲ್ಲ ಹಾಕ್ಕೋಬೋದು. ಖಾರ ಮಾತ್ರ ಹಾಕಿಟ್ಟಿರ್ತೀನಿ ನಾನು. ನೋಡಿ, ನಾನು ಇದಕ್ಕೂ ಕೂಡ ಅಷ್ಟೇ ಸಾಂಬಾರು ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಲ್ವ, ಬೇಳೆ ಏನೆಲ್ಲವನ್ನು ಹಾಕಿ ಮಾಡಿದಂಥ ಈ ಸಾಂಬಾರು ಪೌಡರನ್ನು ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡ್ತೀನಿ ನಾನು. ಇದನ್ನು ಬೆಂದಿರುವಂತಹ ಈ ತರಕಾರಿಗೆ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಸಾಂಬಾರು ಪೌಡರ್ನ ತೊಗೋಬೋದು. ನಾನು ಇಷ್ಟು ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ 3 ಚಮಚದಷ್ಟು ಸಾಂಬಾರು ಪೌಡರನ್ನು ಉಪಯೋಗಿಸಿದ್ದೀನಿ. ನೋಡಿ, ಇದನ್ನು ನಾನು ಇವಾಗ ಈ ಬೆಂದಿರುವಂಥ ತರಕಾರಿಗೆ ಹಾಕಿ ಚೆನ್ನಾಗಿ ನಾನು ಈ ಥರ ಕುದಿಸ್ತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ನೋಡಿ ಚೆನ್ನಾಗಿ ಈ ಥರ ಕುದ್ದ ನಂತರ ಸ್ವಲ್ಪ ತಿಕ್ಕಾಗಿ ಆಗತ್ತೆ. ಯಾಕೆಂದರೆ ಬೇಳೆ ಎಲ್ಲ ಇರುತ್ತಲ್ಲ, ಬೇಳೆ ಎಲ್ಲ ಚೆನ್ನಾಗಿ ಬೆಂದ ನಂತರ ಸ್ವಲ್ಪ ಗಟ್ಟಿ ಆಗುತ್ತೆ. ನಾವು ಮತ್ತೆ ಎಲ್ಲ ಸಾಂಬಾರಿಗೂ ಸ್ವಲ್ಪ ಜೋನಿ ಬೆಲ್ಲವನ್ನು ಕೂಡ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ನಾನಿಲ್ಲಿ ಜೋನಿ ಬೆಲ್ಲವನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಹಾಕ್ಕೊಳ್ಳೇಬೇಡಿ. ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸವನ್ನು ಕೂಡ ಸೇರಿಸಿದ್ದೀನಿ. ನೋಡಿ, ಎಷ್ಟು ಬೇಗನೆ ಈ ಸಾಂಬಾರು ರೆಡಿ ಆಗುತ್ತೆ ಅಂತ ನೀವೇನೇ ನೋಡ್ಬೋದು. ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ತುಂಬ ಜನ ಈ ಸಾಂಬಾರು ಪೌಡರನ್ನು ತೊಗೊಂಡವರು ಮತ್ತೆ ಮತ್ತೆ ಆರ್ಡರ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ವಿಡಿಯೋವನ್ನು ಕೂಡ ಶೇರ್ ಮಾಡಿಕೊಂಡೆ. ನೋಡಿ, ಈ ತರಹ ನೋಡಿ ಈ ಪಲ್ಯನೂ ರೆಡಿ ಆಯಿತು. ಇದನ್ನು ನೀವು ಹಾಗೆ ಅನ್ನದ ಜೊತೆ ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ನೀವೇನಾದರೂ ಈ ತರಹ ಈ ಪಲ್ಯಕ್ಕೇ ನೀವು ಅನ್ನವನ್ನು ಹಾಕಿ ಕಲಸಿದರೆ ಇದು ನೋಡಿ ಒಳ್ಳೆಯ ಬಾತ್ ಕೂಡ ರೆಡಿ ಆಗುತ್ತೆ. ಇದನ್ನು ನಾವು ಡಬ್ಬಕ್ಕೆಲ್ಲ ಹಾಕ್ಬೋದು, ಮಕ್ಕಳಿಗೆಲ್ಲ ನಾವು ಟಿಫಿನ್ ಬಾಕ್ಸಿಗೆ ಮಾಡಿ ಕಳಿಸ್ಬೋದಲ್ವ. ಎಷ್ಟು ಬೇಗ ರೆಡಿ ಆಗುತ್ತೆ ನೋಡಿ. ಒಂದೇ ಪೌಡರಿಂದ ಎರಡು ತರಹ ನಾವು ಅಡುಗೆಯನ್ನು ಮಾಡ್ಬೋದು. ಹಾಗೆ ಇನ್ನೊಂದು ಥರ ಸಾಂಬಾರು ಪೌಡರನ್ನು ಕೂಡ ನಾನು ಮಾಡಿದ್ದೀನಿ. ಅದು ಕೂಡ ಅಷ್ಟೇ ಬೇಳೆಯನ್ನು ಹಾಕದೆ ಮಾಡಿರುವಂಥದ್ದು. ಅದಕ್ಕಾದರೆ ನೀವು ಬೇಳೆಯನ್ನು ಬೇಯಿಸ್ಕೊಂಡು ಸಾಂಬಾರು ಪೌಡರನ್ನು ಯೂಸ್ ಮಾಡ್ಬೋದು. ಅದನ್ನು ಕೂಡ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿ ಫ್ಲೇವರ್ ಇದೆ ಈ ಸಾಂಬಾರು ಪೌಡರ್ಗೆ. ಖಂಡಿತ ನೀವು ಕೂಡ ಒಂದ್ಸಲ ತರಿಸ್ಕೊಂಡು ಟ್ರೈ ಮಾಡಿದರೆ ನಿಮಗೂ ಕೂಡ ಇಷ್ಟ ಆಗ್ಬೋದು.
ಹಾಗೆಯೇ ನೋಡಿ, ಈ ಸಾಂಬಾರ್ ಪೌಡರನ್ನು ಕೂಡ ನಾನು ಇಲ್ಲಿ ನೋಡಿ, ನಾನು ಸ್ವಲ್ಪ ಮಿಲೆಟ್ಸ್ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಮಿಲೆಟ್ಸ್ನಿಂದ ನಾನು ಈ ತರಹ ಬಾತನ್ನು ಮಾಡ್ತಾಯಿದ್ದೀನಿ, ಕಿಚಡಿ ಅಂತಲೂ ಕೂಡ ಹೇಳ್ಬೋದು. ಮಿಲೆಟ್ಸ್ ಕಿಚಡಿಗೂ ಕೂಡ ನಾನು ಈ ಸಾಂಬಾರ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೂ ಕೂಡ ಚೆನ್ನಾಗಿ ಹೊಂದಿಕೆ ಆಗುತ್ತೆ ಇದು ಈ ಸಾಂಬಾರ್ ಪೌಡರು. ನೋಡಿ, ಮಿಲೆಟ್ಸ್ ಎಲ್ಲ ಬೇಯಿಸ್ಕೊಂಡು ನಾವು ಒಗ್ಗರಣೆಯನ್ನು ಮಾಡಿಕೊಂಡು ಹಾಕಿ, ಬೇಕಿದ್ರೆ ಈರುಳ್ಳಿ ಎಲ್ಲ ಹಾಕ್ಕೋಬೋದು, ತರಕಾರಿ ಕೂಡ ಆ್ಯಡ್ ಮಾಡ್ಬೋದು. ಇದಕ್ಕೆ ಈ ಸಾಂಬಾರ್ ಪೌಡರನ್ನು ಆ್ಯಡ್ ಮಾಡಿ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಹುಳಿಗೆ ಸ್ವಲ್ಪ ಲಿಂಬು ರಸವನ್ನೆಲ್ಲ ಹಾಕಿದರೆ ಆಯಿತು. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ಥರ ವಿಡಿಯೋಗಳನ್ನು ಹಾಕಿದಾಗೆಲ್ಲ ನಿಮಗೆ ಬೇಗ ಸಿಗುತ್ತೆ. ಹಾಗೆ ನೋಡಿ, ಮ್ಯಾಂಗೋ ತೊಕ್ಕು ಕೂಡ ರೆಡಿಯಾಗಿದೆ. ಇದು ಕೂಡ ಸಿಗ್ತಾ ಇದೆ. ಯಾರಿಗಾದರೂ ಬೇಕಿದ್ದರೆ ನಾನು ಇಲ್ಲಿ ಹಾಕಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಬೋದು. ಹಾಗೆ ಉಪ್ಪಿನಕಾಯಿ ಕೂಡ ಸಿಗ್ತಾ ಇದೆ. ಹಾಗೆ ಸ್ವೀಟ್ಗಳು ಕೂಡ ತುಂಬ ಸ್ವೀಟ್ಗಳನ್ನು ಮಾಡ್ತಾ ಇದ್ದೀನಿ. ನಿಮಗೆ ಯಾವುದೇ ಬೇಕು ಅಂದ್ರೂ ಕೂಡ ನಾನು ನನ್ನ ಈ ಪ್ರಾಡಕ್ಟ್ಗಳ ಲೀಸ್ಟನ್ನು ನಿಮಗೆ ಕಳಿಸ್ಕೊಡ್ತೀನಿ. ನೀವು ಅದನ್ನು ನೋಡಿ ಬೇಕಿದ್ದನ್ನು ಆರ್ಡ್ರ್ ಮಾಡ್ಕೋಬೋದು. ನೋಡಿ, ಉಪ್ಪಿನಕಾಯಿ ಕೂಡ ತುಂಬ ಚೆನ್ನಾಗಿದೆ ಅಂತ ಮತ್ತೆ ಮತ್ತೆ ಆರ್ಡ್ರ್ ಮಾಡಿ ತರಿಸ್ಕೋತಿದ್ದಾರೆ. ಇನ್ನು ತುಂಬ ಸ್ಟಾಕ್ ಇಲ್ಲ, ಸ್ಟಾಕ್ ಎಲ್ಲ ಖಾಲಿ ಆಗ್ತಿದೆ. ಮಾವಿನಕಾಯಿ ಸೀಸನ್ ಕೂಡ ಮುಗಿತಾ ಬಂತಲ್ವ. ಇದು ನೋಡಿ ಗೋಧಿ ಹಲ್ವ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆದರೆ ಇದನ್ನು ನಾನು ಬೆಂಗಳೂರಿನಲ್ಲಿರುವಂಥ ಕಸ್ಟಮರ್ಸ್ಗೆ ಅಷ್ಟೇ ಕಳಿಸ್ತೀನಿ. ಇದು ಕೂಡ ಇರುತ್ತೆ. ಹಾಗೆ ಅಕ್ಕಿಯಿಂದ ಮಾಡಿರುವಂಥ ಕೇಸರಿ ಬಾತ್ ಇರುತ್ತೆ, ಅಂದರೆ ಅನ್ನದಿಂದ ಮಾಡಿರುವಂಥ ಕೇಸರಿ ಬಾತು, ಅದನ್ನೆಲ್ಲವನ್ನು ನಾನು ಬೆಂಗಳೂರು ಕಸ್ಟಮರ್ಸ್ಗೆ ಅಷ್ಟೇ ಕಳಿಸ್ತೀನಿ. ಇದು ನೋಡಿ ಹಲಸಿನ ಹಣ್ಣಿನ ಮೈಸೂರು ಪಾಕ್ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಇದರ ಬಗ್ಗೆ ನಿಮಗೆ ಹೇಳಿದ್ದೀನಿ. ಇದರ ಬಗ್ಗೆ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಮತ್ತೆ ಮತ್ತೆ ಆರ್ಡ್ರ್ ಮಾಡಿ ತರಿಸ್ಕೋತಿದ್ದಾರೆ. ನನ್ನ ಎಲ್ಲ ಸ್ವೀಟ್ಸ್ಗಳಿಗಿಂತ ಜಾಸ್ತಿ ಹೋಗ್ತಾ ಇರೋದೇ ಈ ಹಲಸಿನ ಹಣ್ಣಿನ ಮೈಸೂರು ಪಾಕ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಎಲ್ಲರಿಗೂ ಎಲ್ಲ ಸ್ವೀಟು ಇಷ್ಟ ಆಗಲ್ಲ ಅಲ್ವಾ, ಆದರೆ ಇದನ್ನು ತುಂಬ ಜನರು ಇಷ್ಟಪಟ್ಕೊಂಡು ತಿಂತಾ ಇದ್ದಾರೆ. ಅದಕ್ಕೋಸ್ಕರ ಯಾರಿಗಾದರೂ ಬೇಕಿದ್ದರೆ ಖಂಡಿತ ಇಲ್ಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಯೇ ಮತ್ತೊಂದು ಸ್ಪೆಷಲನ್ನು ನಾನು ಮಾಡ್ತಾ ಇರೋದು ಅಂದರೆ ಅಗಸೆ ಬೀಜದ ಉಂಡೆ. ಅಗಸೆ ಬೀಜ ಮತ್ತು ಕಡಲೆಕಾಯಿ ಬೀಜ, ಹಾಗೆ ಸ್ವಲ್ಪ ಅಂಟು, ಬಾದಾಮಿ ಎಲ್ಲವನ್ನು, ಬಿಳಿ ಎಳ್ಳು ಎಲ್ಲವನ್ನು ಸೇರಿಸಿ ಮಾಡಿರುವಂಥ ಉಂಡೆ. ಇದರ ಸ್ಪೆಷಲ್ ಏನಂದರೆ ನಾನು ಇದಕ್ಕೆ ಜೋನಿ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಮಲೆನಾಡಿನ ಜೋನಿ ಬೆಲ್ಲದಿಂದ ಮಾಡಿರುವಂಥ ಉಂಡೆ. ಇದನ್ನು ಮಕ್ಕಳಿಗೆ ಕೊಡ್ಬೋದು, ದೊಡ್ಡವರು ತಿನ್ಬೋದು, ಯಾರು ಬೇಕಿದ್ರೂ ತಿನ್ಬೋದು. ಇದೆಲ್ಲವೂ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಿಮಗೆ ಯಾರಿಗಾದರೂ ಇದರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಬೇಕಿದ್ದರೂ ನೀವು ಪಡ್ಕೊಳ್ಬೋದು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.